ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ವಿರಾಜ್ ಜೊತೆ ಇದ್ದರೆ ಮನಸ್ಸಲ್ಲಿರೋ ನೋವೆಲ್ಲ ಮರೆತು ಬಿಡುವ ಹುಡುಗಿಗೆ ನೋವು ಮಾಡಲು ಅದಾಗಲೇ ಅವಳ ತಂದೆ ಕೆಲ ಪೇಪರ್ಸ್ ಹಿಡಿದು ಅವಳ ಮುಂದೆ ನಿಂತಿದ್ರು. ಈಗಷ್ಟೇ ನಗುಮೊಗದಲ್ಲಿದ್ದವಳಿಗೆ ಮತ್ತೆ ನೋವಲ್ಲಿ ನೊಂದು ಬೇಯುವ ಪರಿಸ್ಥಿತಿ ಬಂದಿತ್ತು. ಯಾವ ಪೇಪರ್ಸ್ ಅಪ್ಪ ಇದು ಎನ್ನುತ್ತಾ ಅವ್ರ ಬಳಿ ಬಂದವಳ ಕೈಗೆ ಪೇಪರ್ಸ್ ಕೊಟ್ಟರು. ಕೈಗೆತ್ತಿಕೊಂಡು ನೋಡ್ತಿದ್ದವಳಿಗೆ, ಅದೇ ಮಗಳೇ, ಮನೆ ಮಾರ್ತೀನಿ ಅಂದಿದ್ನಲ್ವಾ, ಅದು ರಂಗಣ್ಣನಿಗೆ ಹೇಳಿದ್ದೆ ಫೋನ್ ಮಾಡಿ ಮನೆ ತೋರಿಸು ಅಂತ. ಯಾರೋ ಗಿರಾಕಿ ಬಂದವರಂತೆ, ಇಷ್ಟೇ ಆಗಿದೆ ಅಂದರು. ಒಂಬತ್ತು ಲಕ್ಷಕ್ಕೆ ಹೋಗ್ತಿದ್ಯಮ್ಮ, ಮದುವೆ ಖರ್ಚಿಗೇನು ಕೊರತೆ ಆಗಲ್ಲ, ಸೈನ್ ಮಾಡು. ಇವತ್ತು ರಾತ್ರಿ ಊರಿಗೆ ಹೋಗಿ ನಾಳೆ ಹಣ ತಗೊಂಡು ವಾಪಸ್ ಆಗ್ತೀನಿ ಎಂದರು ರಮಣಕಾಂತ್. ಅವಳಿಗೆ ಅಮ್ಮನ ನೆನಪಿನ ಗೂಡನ್ನು ಮಾರೋದಕ್ಕೆ ಇಷ್ಟವಿಲ್ಲ. ಅಲ್ಲಿ ಅವಳ ಬಾಲ್ಯದ ನೆನಪುಗಳಿವೆ, ಅಮ್ಮನ ನೆನಪಿನ ಸಾಗರವೇ ಇದೆ. ಅದಕ್ಕೆ ಮಾರಾಟವಾಗಿದೆ ಎಂದು ಕೇಳಿದ ಕೂಡಲೇ ಕಣ್ಣೀರು ಉಕ್ಕಿ ಹರಿಸಿದಳು. ಅಳೋದ್ರಿಂದ ಪರಿಹಾರ ಆಗಲ್ಲ ಮಗಳೇ, ನೀನು ಮೇಜರ್ ಆಗಿದ್ಯಾ, ಅದಕ್ಕೆ ಮಾರೋಕೆ ನಿನ್ನ ಸಹಿನೂ ಬೇಕು. ಆಮೇಲೆ ದ್ಯುತ್ ಬಳಿಯೂ ಸೈನ್ ಮಾಡಿಸ್ಕೊಳ್ತೀನಿ, ಹಾಕಮ್ಮ ಎಂದವರ ಮಾತಿಗೆ ಕಣ್ಣೀರು ಸುರಿಸುತ್ತಲೇ ಸಹಿ ಹಾಕಿ ಮೇಲೆ ಮಹಡಿಯ ಸಣ್ಣ ಕೋಣೆಗೆ ಓಡಿದ್ಲು. ಅವರಿಗೂ ಆ ಮನೆ ಮಾರುವ ಮನಸ್ಸಿಲ್ಲ, ಆದರೆ ಮಗಳ ಮದುವೆಗೆ ಇನ್ನೆಲ್ಲಿಂದ ಹಣ ತರೋದು, ಅದಕ್ಕೆ ಈ ನಿರ್ಧಾರ ಮಾಡಿದ್ರು. ಅಮ್ಮ ನೋಡಿದ್ರಮ್ಮ, ಆ ನಿಮ್ಮ ನೆನಪಿನ ಮನೆನ ಅಪ್ಪ ಮಾರ್ಬಿಟ್ರು. ನಾನು ನೀ ನೆನಪಾದಾಗ ಆ ಮನೆಯ ಮೂಲೆ ಮೂಲೆ ನೋಡ್ತಾ ನೀನು ನನಗೆ ತುತ್ತು ಕೊಟ್ಟಿದ್ದು, ಕೆಲಸ ಹೇಳ್ಕೊಟ್ಟಿದ್ದು, ಬಟ್ಟೆ ಹೊಲಿಗೆ ಬಗ್ಗೆ ತರಬೇತಿ ಕೊಟ್ಟಿದ್ದು, ಆಟ ಪಾಠ ಕಲಿತು ಓಡಾಡಿದ್ದು, ಕೂತು ಗಂಜಿ ಕುಡಿತಾ ಮಾತಾಡ್ತಾ ಇದ್ದಿದ್ದು ಎಲ್ಲ ನೆನಪಿಸ್ಕೊಂಡು ನೀನು ಅಲ್ಲೇ ಇದೆಯಾ ಅಂತ ಖುಷಿಯಾಗಿತ್ತೆ. ಆದರೆ ಇನ್ನು ಮುಂದೆ ಆ ಭಾಗ್ಯ ಕೂಡ ನನಗಿಲ್ಲ. ಅಮ್ಮ, ನಂಗೆ ಆ ಮನೆ ಮಾರೋದು ಇಷ್ಟ ಇರಲಿಲ್ಲ, ಆದರೆ ನನ್ನ ಆಸೆ ಕೇಳೋರು ಯಾರೂ ಇಲ್ಲ ಅಮ್ಮ ಎಂದು ಫೋಟೋನೇ ಬಿಗಿದಪ್ಪಿ ಕೆಲ ಹೊತ್ತು ದುಃಖ ಹೊರ ಹಾಕಿದ್ಲು. ಮತ್ತೆ ವಾಸ್ತವವನ್ನು ಬದಲಿಸಲಾಗದೆಂದು ಕಣ್ಣೀರು ಒರೆಸ್ಕೊಂಡು ಅಡುಗೆ ಮಾಡಿ ಅಪ್ಪನಿಗೆ ಊಟ ಮಾಡಿ ಎಂದು ತಟ್ಟೆ ಹಾಕಿದ್ಲು. ಅವಳಿಗೆ ಅಳೋದು ಸುಧಾರಿಸಿಕೊಳ್ಳುವುದು ಅಭ್ಯಾಸವಾಗಿದೆ. ಊರಿಗೆ ಹೋಗಬೇಕಿದ್ದ ಕಾರಣ ಮುದ್ದೆ ತಿಂದು ನೀರು ಕುಡಿದವರು, ಇನ್ನು ವಿದ್ಯುತ್ ಮನೆಗೆ ಬಂದಿಲ್ಲ ಯಾಕಮ್ಮ, ಏನಾದರೂ ಹೇಳಿ ಹೋದ್ನಾ ಎಂದು ಕೇಳಿದ್ರು. ಅಪ್ಪನ ಬಳಿ ವಿದ್ಯುತ್ ವಿಚಾರ ಹೇಳಿದ್ರೆ ಅವ್ರು ತಡ್ಕೊಳ್ಳಲ್ಲ ಎಂದು ತಿಳಿದಿದ್ದವಳು, ಗೊತ್ತಿಲ್ಲ ಅಪ್ಪ ಎಂದಳು. ಅದೇ ಸಮಯಕ್ಕೆ ಮನೆಗೆ ಬರುವ ವಿದ್ಯುತ್, ಯಾಕೆ ಸುಳ್ಳು ಹೇಳ್ತಿದ್ಯಾ? ನಾನು ನಿಂಗೆ ಹೇಳಿದ್ದೆ ಅಲ್ವಾ ಬರೋದು ಲೇಟ್ ಆಗುತ್ತೆ, ಕಂಬೈನ್ ಸ್ಟಡೀಸ್ ಅಂತ ಪೂರ್ವಿಕ್ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ ಎಂದ. ಅವಳಿಗೆ ವಿಚಿತ್ರವೆನಿಸಿದ್ರು ಏನು ಹೇಳದೆ ಊಟ ಮಾಡ್ಬಾ ಎಂದು ಕರೆದಳು. ಅಲ್ಲೇ ಊಟ ಆಯ್ತು, ಜಾಸ್ತಿ ತಿಂದ್ಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ತಿಂದಿರುವಾಗ ಇಲ್ಲೇ ಊಟ ಹೇಗ್ ಮಾಡ್ಲಿ ಎಂದು ಸ್ನಾನದ ಮನೆಗೆ ಹೋಗ್ಬೇಕು. ದ್ಯುತ್, ಮನೆ ಮಾರಾಟಕ್ಕಿತ್ತಿದ್ವಲ್ಲ ಅದು ಮಾರಾಯ್ತು, ಸೈನ್ ಹಾಕು, ನಾಳೆ ದುಡ್ಡು ತಗೊಂಡು ಬರ್ತೀನಿ ಎಂದರು ರಮಣಕಾಂತ್. ಹೌದಪ್ಪ, ಎಷ್ಟಾಯ್ತು, ಎಷ್ಟು ಬರುತ್ತೆ ಕೈಗೆ ಎಂದು ಕೇಳ್ತಾ ಸಹಿ ಹಾಕಿದ. ಒಂಬತ್ತು ಲಕ್ಷ ಎಂದರು. ಅಷ್ಟೇನಾ ಎಂದ.
ಹೌದು, ಗೊತ್ತಲ್ವಾ, ಅದು ಪುಟ್ಟ ಮನೆ, ಅದು ಹಿಂದಕ್ಕಿದೆ, ಹೋಗ್ತಾ ಇರೋದೇ ಹೆಚ್ಚು. ನಾನು ಬರ್ತೀನಿ ಎಂದು ಮಗಳ ಕಡೆ ನೋಡಿದ್ರು. ಯಾವಾಗಲೂ ಅವಳೇ ಬಸ್ ಸ್ಟಾಪ್ ತನಕ ಜೊತೆಗೆ ಬಂದು ಬಸ್ ಹತ್ತಿಸ್ತಿದ್ಲು. ಕಳೆದ ಬಾರಿ ಆಫೀಸ್ ಇತ್ತು ಅಂತ ಬರೋಕ್ಕಾಗಿರ್ಲಿಲ್ಲ. ಇವತ್ತು ಫ್ರೀ ಇದ್ದ ಕಾರಣ ಬರ್ತಾಳೇನೋ ಅಂತ ನೋಡಿದ್ರು. ಆದ್ರೆ ಅವಳಿಗಿರುವ ಪುಟ್ಟ ಹೃದಯಕ್ಕೆ ಅಮ್ಮನ ನೆನಪನ್ನು ಇನ್ನೊಬ್ಬರಿಗೆ ಮಾಡ್ತಿದ್ದ ನೋವಿತ್ತು. ಜೊತೆಗೆ ತಮ್ಮನ ಭವಿಷ್ಯದ ಚಿಂತೆ ಬೇರೆ. ಹಾಗಾಗಿ ಪಾತ್ರೆ ಹಿಡಿದು ಅಡುಗೆ ಮನೆಗೆ ಹೋದ್ಲು. ಅವರು ಬೇಸರದಲ್ಲೇ ಮನೆ ಬಿಟ್ರು. ಆದ್ರೆ ಅಪ್ಪ ಮನೆ ಬಿಡೋದು ನೋಡ್ತಿದ್ದ ವಿದ್ಯುತ್ ಮಾತ್ರ ಮನ್ಸಲ್ಲೇ ಏನೋ ಸ್ಕೆಚ್ ಹಾಕಿದ್ದ. ಆ ರಾತ್ರಿ ಅಜ್ಜಿ ಧೀರೇಂದ್ರ ಹೇಳಿದ ಮದ್ವೆ ಮಾತುಕತೆ ಬಗ್ಗೆ ಸನಾ ಮನೆಯವರ ಜೊತೆ ಮಾತಾಡುವ ವಿಷಯ ಕುರಿತು ವಿರಾಜ್ ರೂಮಿಗೆ ಬಂದರು. ಬಾಲ್ಕನಿಯಲ್ಲಿ ನಿಂತು ಬಾನಲ್ಲಿದ್ದ ಚಂದ್ರನನ್ನ ದಿಟ್ಟಿಸುತ್ತಾ ಕೈಕಟ್ಟಿ ನಿಂತಿದ್ದನು ಲಂಕಾಧಿಪತಿ. ಅಜ್ಜಿ ಎಂದು ಕೆಮ್ಮುವ ಹಾಗೆ ನಟಿಸಿದಾಗ ಅವರತ್ತ ನೋಡಿ, ಗ್ರಾನಿ it's eleven, ಇನ್ನೂ ಮಲಗಿಲ್ವಾ ಎಂದು ವಿಚಾರಿಸಿದ. ಅಜ್ಜಿ ಅದಕ್ಕೆ ನಗುತ್ತಾ, ನಮ್ ಲಂಕಾಧಿಪತಿಗಳ ಜೊತೆಗೆ ಭಾವಿ ಪತ್ನಿ ಬಗ್ಗೆ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ ಎಂದರು. ಅವನಿಗೆ ಅರ್ಥವಾಗ್ಲಿಲ್ಲ. ಅಜ್ಜಿಯ ಭುಜ ಒತ್ತುತ್ತಾ, ಗ್ರಾನಿ ಏನದು ಸರಿಯಾಗಿ ಕೇಳು ಎನ್ನುತ್ತಾ ರೂಮೊಳ ನಡೆದ. ಅವನೊಟ್ಟಿಗೆ ಅವರು ಬಂದು ಹಾಸಿಗೆ ಮೇಲೆ ಕುಳಿತು, ಅದೇ ದೊರೆ, ನಿಮ್ ಹುಡುಗಿ ಮನೆಗೆ ಹೋಗಿ ಮದ್ವೆ ಬಗ್ಗೆ ಮಾತುಕತೆ ನಡ್ಸೋಕೆ ನಾಳೆ ಮುಹೂರ್ತ ಇಟ್ಟಿದ್ದಾರೆ ನಿನ್ನಪ್ಪ. ಅದಕ್ಕೆ ಅವ್ರ ಮನೆ ಅಡ್ರೆಸ್, ಅವ್ರ ಅಪ್ಪ ಅಮ್ಮನ ಬಗ್ಗೆ ಹೇಳು, ಯಾವಾಗ ಸಿಗ್ತಾರೆ, ಹೇಗೆ, ಎಲ್ಲಿ ಅಂತ ಎಂದರು. ತಕ್ಷಣ ಏನೊಂದು ಯೋಚಿಸದೆ, ಆ ಮಂಡೋದ್ರಿಗೆ ಅಮ್ಮ ಇಲ್ಲ, ಅಪ್ಪ ತಮ್ಮ ಅಷ್ಟೇ, ಅವ್ರ ಮನೆ ಗೊತ್ತಲ್ವಾ ಅತ್ತಿಗೆಗೆ ಎಂದ. ನಂತರ ತಾನು ಸನಾ ಜೊತೆಗೆ ಮದ್ವೆ ಅನೌನ್ಸ್ ಮಾಡಿರೋದು ನೆನಪಿಸಿಕೊಂಡು ಹಿಂದಲೆಯಲ್ಲಿ ಕೈಯಾಡಿಸುತ್ತಾ ಅಜ್ಜಿಯ ಕಡೆಗೆ ನಾಟಕೀಯವಾಗಿ ನಕ್ಕನು. ಥಟ್ಟಂತ ಬಂದ ಮನಸ್ಸಿನ ಮಾತು ಸತ್ಯವೆಂದು ಅಜ್ಜಿಗೆ ಗೊತ್ತಾಗಿತ್ತು. ಅಜ್ಜಿ ತಕ್ಷಣ ಅವನ ಕಿವಿ ಹಿಂಡಿ, ಅಂದ್ರೆ ಲಂಕಾಧಿಪತಿ ಅರಸಿ ಹೋಗೋದು ಮಂಡೋದ್ರಿಯನ್ನೇ ಅಂತ ಆಯ್ತು, ಮತ್ಯಾಕೋ ಆ ನೊಣ ಅದೇ ಸನಾ ಎಂದು ಕೇಳಿದಾಗ, ಗ್ರಾನಿ ಕಿವಿ ಬಿಡಿ ನೋವಾಗ್ತಿದೆ, ಲೀವ್ it ಎಂದು ಬಿಡಿಸ್ಕೊಂಡು, ಏನೋ ಮಾಡೋಕ್ ಹೋಗಿ ಏನೋ ಆಯ್ತು ಬಿಡಿ ಎಂದ. ಆದ್ರೆ ಅಜ್ಜಿ ಬಿಡ್ಬೇಕಲ್ವಾ, ಅವನ ಬಾಯಲ್ಲಿ ಸತ್ಯ ಬಾಯ್ ಬಿಡ್ಸೋಕೆ ಸುಳ್ಳಿಗೆ ಸಕ್ಕರೆ, ಸತ್ಯಕ್ಕೆ ಉಪ್ಪಾಕೋ ಮಾತ್ಯಾಕೋ ಆಡ್ತಿದ್ಯಾ, ನಿಜ ಹೇಳು, ಈ ಕಮಲಾದೇವಿಗೆ ಸುಳ್ಳು ಸತ್ಯದ ರುಚಿ ಗೊತ್ತಿದೆ ಎಂದಿತ್ತು. ಅವ್ರ ಮಾತಿಗೆ ನಗುತ್ತಾ, I know, ನಂಗೊತ್ತು ನೀನು ಎಂತ ಕಿಲಾಡಿ ಗ್ರಾನಿ ಅಂತ. ಸನಾ ನಾನು ಮದ್ವೆ ಆಗ್ತಿಲ್ಲ, ಆದ್ರೆ ನಾನ್ ಹೇಳೋವರೆಗೂ ಈ ಸತ್ಯ ನೀನ್ ಯಾರಿಗೂ ಹೇಳೋ ಹಾಗಿಲ್ಲ. ಹೇಳಿದ್ರೆ ಫೋಟೋ ಫ್ರೇಮ್ ಹಾಕಿಸ್ಕೊಂಡಿರೋ ನಿನ್ ಗಂಡನ ಮೇಲೆ ಆಣೆ ಎಂದ. ಗಂಡ ಎಂದ್ರೆ ಅಜ್ಜಿಗೆ ಪ್ರಾಣ. ಇದಕ್ಕೆಲ್ಲ ಅವರನ್ಯಾಕೋ ಕರೀತ್ಯಾ, ಹೋಗೋ ಅವರನ್ನ ನೆನಪಿಸಿ ಕಾಡ್ತೀಯಾ ಎಂದು ಸೆರಗಿನ ತುದಿಯಲ್ಲಿ ಕಣ್ಣುರ್ಸ್ಕೊಂಡ್ರು.
ಗ್ರಾನಿ, ಬೇರೆ ದಾರಿ ಇಲ್ಲ ಅದಕ್ಕೆ ಎಂದ. ಅದೆಲ್ಲ ಬಿಡು, ನೀನ್ ಮಂಡೋದ್ರಿನ ಮದ್ವೆ ಆಗ್ತಿದ್ಯಾ ತಾನೆ ಎಂದು ಕಣ್ಣರಳಿಸಿ ಕೇಳಿದಾಗ ಅಜ್ಜಿ, ಅಲ್ಲೇ ಪ್ರಾಬ್ಲಮ್ ಇರೋದು ಗ್ರಾನಿ, ನಾನು ಯಾಕೆ ಮದ್ವೆ ಆಗ್ಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ ಎನ್ನುತ್ತಾ ಅಜ್ಜಿ ಕಡೆ ಮುಖ ಮಾಡಿ, ಗ್ರಾನಿ ಮದ್ವೆ ಯಾಕೆ ಆಗ್ಬೇಕು, ಮದ್ವೆ ಅಂದ್ರೆ ಏನು ಅಂತ ಹೇಳ್ತೀಯಾ, ನಂಗದ್ರ ನಾಲೆಡ್ಜ್ ಇಲ್ಲ ಎಂದು ಪುಟ್ಟ ಮಗು ಎ ಬಿ ಸಿ ಡಿ ಹೇಳ್ಕೊಡ್ತೀರಾ ಎಂದು ಕೇಳಿದ ಹಾಗೆ ಕೇಳಿದವನ ಪರಿಗೆ ಅಜ್ಜಿ ನಕ್ಕು, ಮದ್ವೆ ಅಂದ್ರೆ ಏನು? ಚೆನ್ನಾಗಿದೆ ದೊರೆ ಪ್ರಶ್ನೆ, ಆದ್ರೂ ಹೇಳ್ತೀನಿ, ಎಲ್ಲರ ಬಳಿ ಎಲ್ಲರ ವಿಚಾರ ಹೇಳ್ಕೊಳ್ಳೋಕೆ ಸಾಧ್ಯನಾ ಎಂದು ಪ್ರಶ್ನಿಸಿತು. ಹ್ಮ್ ನೋ ಎಂದ. ಯಾಕೆ ಎಂದು ಅಜ್ಜಿ ಕೇಳುವಾಗ, ಗ್ರಾನಿ ನೀನ್ ಕೇಳೋದು ಹೇಗಿದೆ ಅಂದ್ರೆ ಬೇಕರಿಗೆ ಹೋಗಿ ತರಕಾರಿ ಬಗ್ಗೆ ಕೇಳೋದು ಸರಿನಾ ಅನ್ನೋ ಹಾಗಿದೆ ಎಂದ ನಗುತ್ತ. ಆಗ ಅಜ್ಜಿ ಕೂಡ ನಕ್ಕು ಅವನನ್ನ ಮಡಿಲ ಮೇಲೆ ಮಲಗಿಸಿಕೊಂಡು, ಹಾಗೆ ಇದು ದೊರೆ, ಬೇರೆಯವ್ರ ಜೊತೆಗೆ ಎಲ್ಲ ಭಾವನೆಗಳನ್ನು ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದೇ ನಿನ್ನವಳು ಅಂತ ಒಬ್ಳಿದ್ರೆ ಅವಳ ಬಳಿ ನೀನ್ ಯಾವುದು ಬಾಯಿ ಬಿಟ್ಟು ಹೇಳ್ಬೇಕಾಗೇ ಇರೋದಿಲ್ಲ. ಕೇವಲ ನಿನ್ ಕಣ್ಣೋಟದಲ್ಲೇ ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾಳೆ. ಮದ್ವೆ ಅಂದ್ರೆ ಪವಿತ್ರ ಬಂಧನ, ಕಡೆಯ ತನಕ ಕೈ ಬಿಡಲ್ಲ ಅಂತ ಪ್ರತಿಯೊಬ್ಬರ ಸಮ್ಮುಖದಲ್ಲಿ ನೀಡುವ ವಚನ. ಕೇವಲ ದೇಹಗಳ ಮಿಲನವಲ್ಲ, ಎರಡು ಆತ್ಮಗಳ ಸಮ್ಮಿಲನ, ಕುಟುಂಬಗಳ ಸಂಭ್ರಮ. ಜೀವನ ಪರ್ಯಂತ ನಿನ್ನೆಲ್ಲ ನೋವಿಗೂ ನಲಿವಿಗೂ ಜೊತೆಯಾಗುವೆ ಅಂತ ಬೆಸೆಯುವ ಬಂಧನ. ನಿನ್ನ ಅಭಿವೃದ್ಧಿಯನ್ನು, ಕುಟುಂಬವನ್ನು ರಕ್ಷಿಸುವ ಜವಾಬ್ದಾರಿ ಹೊರುವ ಪ್ರತಿಜ್ಞೆ. ದೈಹಿಕವಾಗಿ ಮಾನಸಿಕವಾಗಿ ನೀನು ನನ್ನವಳು, ನಾನು ನಿನ್ನವನು ಅಂತ ಕಾಯ ವಾಚ ಮನಸ ಒಪ್ಪುವ ಗಳಿಗೆ. ನಂಬಿಕೆಗೆ ಅರ್ಹರಾಗಿ ನಿಷ್ಠಾವಂತರಾಗಿ ಬಾಳುವ ಸಂಕೇತ ತೋರುವ ಸುಮಧುರ ಕ್ಷಣ. ಎಲ್ಲ ಹಂತದಲ್ಲೂ ಜೊತೆಯಾಗಿ ಸಾಗೋಣ ಅಂತ ಶುರು ಮಾಡುವ ಪಯಣ. ಅಹಂ, ದರ್ಪ, ದುರಹಂಕಾರ ಯಾವುದು ತೋರಿಸದೆ ಕೇವಲ ಪ್ರೀತಿಯಿಂದ ಗೌರವದೊಂದಿಗೆ ಶುರು ಮಾಡುವ ಜೀವನ. ಇಬ್ಬರ ಕುಟುಂಬಕ್ಕೂ ಸಮಾನನಾದ ಗೌರವ ನೀಡ್ತಾ, ಇಬ್ಬರ ಆಲೋಚನೆಗಳಿಗೂ ಬೆಲೆ ಕೊಡ್ತಾ ಸಮತೋಲನ ಕಾಪಾಡ್ಕೊಳ್ಳೋ ಸಂಬಂಧ. ಎಂತಹ ಕಷ್ಟದ ಸಮಯದಲ್ಲೂ ಜೊತೆಯಾಗಿ ನಿಲ್ಲುವೆ ಅಂತ ಜೊತೆಯಾಗೋ ಭವ್ಯ ಬಂಧವೇ ಮದುವೆ ಕಣೋ. ಪ್ರಾಮಾಣಿಕವಾಗಿರುವೆ ಅಂತ ಒಪ್ಪಿ ಬೆಸೆಯೋ ಸಂಬಂಧವೇ ಅನುಬಂಧವೇ ಈ ಮದ್ವೆ. ಮದ್ವೆ ಅಂದ್ರೇನು, ಯಾಕಾಗ್ಬೇಕು ಅಂತ ಅರ್ಥ ಆಯ್ತಾ ಎಂದು ಅಜ್ಜಿ ಕೇಳಿದಾಗ, ಒಂದ್ ಮದ್ವೆ ಅಂದ್ರೆ ಇಷ್ಟೆಲ್ಲ ಅರ್ಥ ಕೊಡುತ್ತಾ ಗ್ರಾನಿ?
ಸೊ ಬ್ಯೂಟಿಫುಲ್ ಎಂದವನ ತಲೆಯಲ್ಲಿ ಕೈಯಾಡಿಸಿ, ಅದಕ್ಕೆ ಮದುವೆ ಆಗುವಾಗ ತಮ್ಮ ಜೊತೆಗಾರ ಅಥವಾ ಜೊತೆಗಾತಿಯನ್ನ ಮನ್ಸಾರೆ ಒಪ್ಪಿ ಆಗ್ಬೇಕು. ಯಾಕಂದ್ರೆ ಆದ್ಮೇಲೆ ಇಬ್ಬರಲ್ಲಿ ಒಬ್ರು ತಿರಸ್ಕರಿಸಿದ್ರು ಆ ಮದ್ವೆ ಮುರ್ದ್ ಬೀಳುತ್ತೆ. ಒಂಥರ ಸಾಗೋ ಬಂಡಿಯಲ್ಲಿ ಒಂದ್ ಚಕ್ರ ಚಲಿಸ್ತಿದ್ರು ಪಯಣ ಮಾಡಲಾಗದ ಹಾಗೆ. ಅರ್ಥ ಆಯ್ತಾ ಎಂದವರ ಪ್ರಶ್ನೆಗೆ ಏನೋ ಗಾಢವಾಗಿ ಆಲೋಚಿಸುತ್ತಾ ಅವರ ಮಡಿಲು ಬಿಟ್ಟು ಮೇಲೆದ್ದ ಲಂಕಾಧಿಪತಿ. ನಿನ್ನ ಯಾರು ಅರ್ಥ ಮಾಡ್ಕೊಳ್ತಾರೋ, ನೀನು ಯಾರನ್ನ ಅರ್ಥ ಮಾಡ್ಕೊಳ್ಬಹುದೋ, ಯಾರೊಟ್ಟಿಗಿದ್ರೆ ನೀನು ಖುಷಿಯಾಗಿರ್ತೀಯೋ, ನಿನ್ನೊಟ್ಟಿಗಿದ್ರೆ ಯಾರು ಖುಷಿಯಾಗಿರ್ತಾರೋ, ಯಾರ ಬಳಿ ನೀನು ಮುಚ್ಚುಮರೆ ಇಲ್ಲದೆ ಇರಬಹುದೋ, ಯಾರು ನಿನ್ನ ನಂಬಿಕೆಗೆ ಅರ್ಹರು, ಅವರನ್ನೇ ಮದ್ವೆ ಆಗು ಎಂದು ಕೆನ್ನೆ ತಟ್ಟಲು ಅವನ ಕಣ್ತುಂಬ, ತಲೆ ತುಂಬ, ಮನಸ್ಸಿನ ತುಂಬ ಸಿರಿ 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 ಮಂಡೋದರಿಯೇ ಇದ್ದಳು. ನಾನಂತೂ ನನ್ನ ಮರಿ ಮೊಮ್ಮಗನ್ ನೋಡ್ಬೇಕು ಕಣೋ, ಸ್ವಲ್ಪ ಉದಾರ ಮನ್ಸು ಮಾಡೋ ಹುಡುಗ. Marriages are made in heaven ಅಂತ ಸುಮ್ಮನೆ ಕೂರ್ಬೇಡ. ನಿನ್ನ ಮಂಡೋದ್ರಿನ ಬೇಗ ಮ್ಯಾರೇಜ್ ಆಗಿ ಸ್ಟೇಟಸ್ ಸಿಂಗಲ್ ತೆಗೆದು ಮ್ಯಾರಿಡ್ ಮಾಡ್ಕೋ ಎಂದು ಕಣ್ ಹೊಡೆದು ಅಜ್ಜಿ ಹೋಗುವಾಗ ಅವನ ಕೆನ್ನೆಯಲ್ಲಿ ಅದಾಗಲೇ ಗುಳಿ ಬಿದ್ದಿತ್ತು. ಮದ್ವೆ ಬಗ್ಗೆ ಏನೂ ಗೊತ್ತಿರದ ಬೆಳೆದವನಿಗೆ ಮದ್ವೆಯ ಮಹತ್ವ ತಿಳಿದ ಮೇಲೆ ಅದೇನೋ ಹೊಸ ಆಸೆಗಳು ಸುಳಿದಾಡುತ್ತಿದ್ವು. ಹಾಗೆ ನಿದ್ರೆಗೆ ಜಾರಿದ್ದ ಲಂಕಾಧಿಪತಿ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.